ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆ ಥರದೇ ಚರ್ಚೆಗೋಸ್ಕರ ಇವತ್ತು ಸಾಯಂಕಾಲ ನಾವು ಮೀಟಿಂಗನ್ನು ಇಟ್ಕೊಂಡಿದ್ದೀವಿ ನಾ ನಾನು ಭೇಟಿ ಕೊಟ್ಟಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ನಾನಾಗಲಿ ದಿನೇಶ್ ಗುಂಡೂರಾವ್ ಆಗಲಿ ನಾವು ಸತತ ಸಂಪರ್ಕದಲ್ಲಿ ಇದ್ದೀವಿ ನಾವೆಲ್ಲ ಮಾತಾಡಿದ್ದೀವಿ ಇದನ್ನು ಹಗ್ರವಾಗಿ ಪರಿಗಣಿಸೋದು ಪ್ರಮೇನೇ ಇಲ್ಲ ಸರ್ಕಾರಕ್ಕೆ ಜವಾಬ್ದಾರಿ ಇದೆ ಅದೇ ರೀತಿ ನಮಗೂ ಕೂಡ ಜವಾಬ್ದಾರಿ ಇದೆ ಔಷಧಿ ಅದು ಸೂಚನೆ ಇದ್ರು ಕೂಡ ಅದನ್ನು ಮತ್ತೆ ಯೂಸ್ ಮಾಡಿದ್ದಾರೆ ಅದಕ್ಕೆ ಏನು ಹೇಳ್ತೀರಾ ಅದಕ್ಕೆ ಏನಾದರೂ ಕ್ರಮ ಕೈಗೊಳ್ತೀರಾ ಖಂಡಿತವಾಗ್ಲೂ ಇವತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿನೇ ಮೀಟಿಂಗ್ ಆಗ್ತಾ ಇದೆ ಅಂತಂದ್ರೆ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಸ್ಪಾಟ್ ಮೇಲೆ ಡಿಸಿಷನ್ ಆಗುತ್ತೆ ಇವತ್ತು ಚರ್ಚೆ ನಮ್ಮಲ್ಲಂತೂ ಇರಲಿಲ್ಲ ಚರ್ಚೆ ಮೀಡಿಯಾದಲ್ಲಿ ಮೀಡಿಯಾದಲ್ಲಿತ್ತಷ್ಟೇ ನೀವೇ ಹೇಳ್ಬೇಕು ನೀವೇ ನಿಜಾನ ಸುಳ್ಳ ನೀವೇ ಹೇಳ್ತಾ ಇದ್ರಲ್ಲ ಯಾರನ್ನು ತಗಿತೀರಾ ಯಾರನ್ನು ಕೂರಿಸ್ತೀರಾ ಯಾರನ್ನ ಮಾಡ್ತೀರಾ ಗ್ರೂಪಿಸಮ್ ಅಂತ ಒಮ್ಮೆ ಹೇಳ್ತೀರಾ ಇವ್ರ ಖಾತೆ ಹೋಯ್ತು ಅಂತ ಹೇಳ್ತೀರಾ ಇವ್ರು ಹೊಸದಾಗಿ ಪ್ರಮಾಣ ವಚನ ತಗೊಂಡ್ರು ಅಂತ ಹೇಳ್ತೀರಾ ನೀವೇ ಹೇಳ್ಬೇಕು ಅದ್ರು ನಮಗ ಅನುಕೂಲ ಆಗುತ್ತೆ ಹೇಳ್ಬೋದು ಐವತ್ತು ವರ್ಷದ ಇತಿಹಾಸ ಅಂಗನವಾಡಿ ಈ ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅಂಗನವಾಡಿ ಆಗಿದೆ ಎಲ್ಲಾದರೂ ಒಂದು ಕಡೆ ಅಂಗನವಾಡಿಯ ಮಕ್ಕಳಿಗೆ ಏನಾದರೂ ಒಂದು ಕಡೆ ಫುಡ್ ಪಾಯ್ಸನಿಂಗ್ ಆಗಿದ್ದು ಎಲ್ಲಾದರೂ ಹಾಸ್ಪಿಟ್ಲ್ಗೆ ದೇವರ ಆಶೀರ್ವಾದದಿಂದ ಟಚ್ ಹೋಗಿ ನೋಡಿದ್ದೀರಾ ಕೇಳಿದ್ದೀರಾ ಎಪ್ಪತ್ತು ಸಾವಿರ ಅಂಗನವಾಡಿಗಳು ನಡೆಸ್ತೀನಿ ಸುಮಾರು ಮೂವತ್ತೈದು ಲಕ್ಷ ಮಕ್ಕಳನ್ನು ಪಾಲನೆ ಮಾಡ್ತೀವಿ ನಮ್ಮ ಮಕ್ಕಳು ಅಂತ ಇಲಾಖೆಯಿಂದ ಮೂವತ್ತೈದು ಲಕ್ಷ ಚಿಕ್ಕ ಚಿಕ್ಕ ಮಕ್ಕಳು ಜನಸಾಮಾನ್ಯರ ಬಡವರ ಮಕ್ಕಳು ಎಲ್ಲಾದರೂ ಕೇಳಿದರೆ ಒಂದರಲ್ಲಿ ನೀವು ಆಗಿದೆ ಅಂತ ಹೇಳ್ತಾರೆ ಅದು ಯಾವುದಾಗಿದೆ ಗದಗನಲ್ಲಿ ಅದರ ಹೆಸರು ಹೇಳಿ ನಿಮ್ಮ ಎದುರುಗಡೆನೇ ಆ್ಯಕ್ಷನ್ ತಗೊಳ್ತೀನಿ ಅಲ್ಲ ಆಗಿದೆ ಏ ಇವರೇ ಅಧ್ಯಕ್ಷರಿದ್ದಾರೆ ಸಮಿತಿ ಇದೆ ಕೋಡ್ ಆಫ್ ಕಂಡಕ್ಟ್ ಸುಮಾರು ಗೊತ್ತಲ್ಲ ನಿಮಗೆ ಎರಡೆರಡು ಎಮ್ ಎಲ್ ಸಿ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ಗಳು ಕೋಡ್ ಆಫ್ ಕಂಡಕ್ಟು ಈಗ ಮಾಡ್ತೀವಿ ಇವತ್ತು ನಾನು ನಮ್ಮ ಯಾವ ಬ್ಲಾಕ್ ಉಡುಪಿ ಬ್ಲಾಕ್ ನಾನು ಇವತ್ತು ಓಪನಿಂಗ್ ಮಾಡ್ತಾ ಇದ್ದೀನಿ ಅದನ್ನು ತಾಲೂಕಾ ಕಚೇರಿಯನ್ನು